ಏ ಕೇಳಪ್ಪ, ಏ ಇವ್ರೇ,
ಅಂತ ನಾನು ಈ ರೀತಿ ಮಾಡ್ಕೊಂತೀನಿ. ಖಂಡಿತ ಆ
ಜನಾರ್ದನ್ ಅವ್ರೆ,
ನಾನವರು
ಶಬ್ದನ ದಯವಿಟ್ಟು ವಾಪಸ್ ತಗೊಳ್ಳಿ.
ಓಕೆ ನೋಡಿಯಪ್ಪ,
ನಿಮ್ಮ ನಿಮ್ಮ ಘನತೆಗೆ ಅದು ಒಳ್ಳೆ ಟೇಸ್ಟ್ ಅಲ್ಲ.
ಆಯ್ತು ಆಯ್ತು.
ರಾಜ್ಯಪಾಲರ ಬಗ್ಗೆ ಓಡೋದ್ರು ಅಂತ ಹೇಳಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು.
ಓಡೋಗ್ಲಿಲ್ಲ, ಕೇಳಪ್ಪ ಇಲ್ಲಿ ಕೇಳ್ರಿ, ಇಲ್ಲಿ ಓಡೋಗ್ಲಿಲ್ಲ ಅವರು. ನಾನೇ ಹೋಗುವಾಗ ಕರೆದೆ ಅವರಿಗೆ, ಅವರು ಫಾಸ್ಟ್ ಬಂದ್ರು ಅಷ್ಟೇನೆ. ಗವರ್ನರ್ ಓಡೋದ್ರು.
ಆ ಗವರ್ನರ್ ಸರ್
ಈಗ ಅವ್ರ ಅವರೇ ಒಪ್ಕೊಂಡಿದಾರಲ್ಲ, ಅದನ್ನ ಒಪ್ಕೊಂಡಿದ್ದಾರೆ.
ಅಂತ ಒಪ್ಕೊಂಡಿದ್ದಾರೆ.
ಅದನ್ನ ಅವರು ರಾಜ್ಯಪಾಲರು ಆತರ ಹೋಗ್ಬಾರ್ದಾಗಿ, because ಅಷ್ಟೊಂದು ಆತುರ ಆತುರವಾಗಿ ಕೇ ಕೇಳಪ್ಪ,
ಎಲ್ಲಿ ನೋಡೋದು ಹೋಗಿ ಸುಮ್ನೆ ಏನೋ ಆತರ ಆತರ ಹೆಂಗ್ ಹೋಗ್ಬಿಡ್ತಾರೆ.
ಈಗ
ನಿಮ್ ಬಗ್ಗೆ ಗೌರವ ಭಯನ?
ಏನ್ ನಾನ್ ನನ್ ನೋಡೋದೇನು ಏನ್ರಿ ನೋಡ್ತೀರಿ?
ಸುರೇಶ್ ಕುಮಾರ್ ಅವರೇ ನೋಡಿ, ಒಂದ್ ಸೆಕೆಂಡ್ ಮುಖ್ಯಮಂತ್ರಿ ಮಾತಾಡಿ ಮುಗಿಸ್.
ಆ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಿ ನನಗೆ?
ಆಯ್ತು, ಮುಗಿಸ್ಲಿ.
ಯಾರ್ ಗವರ್ನರು ಅಲ್ಲ, ಸ್ಟೇಟ್ ಗವರ್ನರ್ ಅವರು. ನಿಮ್ ಗವರ್ನರು ಅಲ್ಲ, ನಮ್ ಗವರ್ನರು ಅಲ್ಲ. Is the head of the state, is the custodian of the constitution.
head ಈಗ
ನಿಮ್ಮ ನಿಮ್ಮ ಗವರ್ನರು ಅಲ್ಲ, ನಮ್ ಗವರ್ನರು ಅಲ್ಲ, ರಾಜ್ಯದ ಗವರ್ನರು ಅವರು.
ಏನ್ ಮಾತಾಡಿ, ಯಾಕೆ ಕೂತ್ಕೊಂಡು ಮಾತಾಡಿದ್ರಿಲ್ಲ?
ಈ ಸರ್ಕಾರ ಮೈ ಗವರ್ಮೆಂಟ್ ಅಂತ ಹೇಳೋದು ಅದು ತಪ್ಪೇನಲ್ಲ, because it is his government only. ನಾನು ಎಕ್ಸಿಕ್ಯೂಟಿವ್ ಹೆಡ್, ಅವರು ಸ್ಟೇಟ್ ಸರ್ಕಾರದ ಮುಖ್ಯಸ್ಥ, ಅವರು ಕಾನ್ಸ್ಟಿಟ್ಯೂಷನಲ್ ಹೆಡ್. ನೀವು ಇದನ್ನೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಹೇಳಿದ್ರೆ ಪ್ರಯೋಜನ ಇಲ್ಲ.
ಓಕೆ
ಯಾಕೆ ಹೇಳಿ ಯಾಕೆ ಅವರು ಹೇಳಿದ್ರು ಓಡೋದ್ರು ಅಂತ ಹೇಳಿದ್ರು ಅಂತಂದ್ರೆ, ರಾಷ್ಟ್ರಗೀತೆಯನ್ನ ಹೇಳಿ ಹೋಗ್ಬೇಕಾಗಿತ್ತು ಅನ್ನೋದು ಅಷ್ಟೇನೆ. ಅವರು ಅದನ್ನು ಮಾಡಬೇಕಾಗಿತ್ತು. ಅದು ಅಗ ಅವರು ಸೇ ರಾಷ್ಟ್ರ ಗವರ್ನರ್ ರಾಜ್ಯಪಾಲರು ಅಷ್ಟೊಂದು ಎಷ್ಟಾರ ಓದ್ಲಿ ಅವರು, ನಾ ಮೂರು ಸೆಂಟೆನ್ಸ್ ಓದ್ಲಿ, ನಾಲ್ಕು ಸೆಂಟೆನ್ಸ್ ಓದ್ಲಿ, ಜೈ ಹಿಂದ್ ಅಂತ ಕೊನೆಯಲ್ಲಿ ಹೇಳೋದಂತೂ ಹೇಳಲಿ, ಏನಾದ್ರು ಹೇಳಲಿ. ಆದರೆ ರಾಷ್ಟ್ರಗೀತೆಯನ್ನ ಮುಗಿಸೋವರೆಗಾರು ಇರ್ಬೇಕಾಗಿತ್ತಲ್ಲ, ಯಾಕೆ ಹೋದ್ರು? ರಾಷ್ಟ್ರಗೀತೆಗೆ ಅವಮಾನ ಅಲ್ವಾ?
ಆಯ್ತು, ಮತ್ತೆ
ಅದಕ್ಕೆ ಅದಕ್ಕೆ ಹೇಳಿದ್ರು. ಅದು ಸಿ ಪ್ರಾಸಂಗಿಕವಾಗಿ ಹೇಳದಂತ ಮಾತು ಅದು. ಅದು ಬಿಟ್ರೆ ರಾಷ್ಟ್ರ ರಾಷ್ಟ್ರ ರಾಜ್ಯಪಾಲರು ಓಡೋದ್ರು ಅಂತ ಹೇಳಲಿಲ್ಲ ಅವರು. ಏ ಕೇಳಪ್ಪ ಇಲ್ಲಿ,
ಚರ್ಚೆ ಮಾಡಬೇಡಿ ಇವ್ರೆ.
ಅವ್ರು ಒಪ್ಕೊಂಡ್ಬಿಟ್ಟಿದ್ದಾರೆ, ನೀವ್ ಯಾಕೆ?
ಏ ಒಪ್ಕೊಂಡ್ರಿ ಒಪ್ಕೊಳ್ಳಿ ಕೂತ್ಕೊಳ್ರಿ.
ಆ ಅಶೋಕ್ ಅವ್ರೆ, ಅವರಿಲ್ಲ.
ಅಲ್ಲ ಸರ್, ಒಪ್ಕೊಂಡ್ಬಿಟ್ಟವ್ರೆ, ನೀವ್ ಯಾಕಿಲ್ಲ ಅಂದ್ರೆ ಅದು ಇಲ್ಲಿ ಕಾಂಟ್ರವರ್ಸಿ ಆಗ್ತತೆ.
ಅಶೋಕ್ ಅವ್ರೆ ಆಯ್ತು,
ಮತ್ತೆ ರೆಕಾರ್ಡ್ಗೆ
ಅಶೋಕ್ ಅವರೇ,
ಇಲ್ಲ ಇಲ್ಲ ಇಲ್ಲ, ನೋ
ರೆಕಾರ್ಡ್ಗೆ ಹೋದ್ರೆ
ಇಲ್ಲ, ಇಶ್ಯೂ
ನಾ ಹೇಳ ಪೂರ ಕೇಳ, ನಾ ಹೇಳೋದೇನು ಪೂರ ಕೇಳೋದೇ ಇಲ್ವಲ್ಲ ನೀವು?
ಕಾಂಟ್ರವರ್ಸಿ ಆಗ್ತತೆ. ನಾನ್ ರೆಡಿ ಇದ್ದೀನಿ ಸರ್ ಕೇಳಕ್ಕೆ.
ಪೂರ ಕೇಳೋದೇ ಇಲ್ವಲ್ಲ?
ನೀವು ತಪ್ಪು ಮಾಡ್ತಾ ಇದ್ದೀರಾ, ಅವ್ರು
ಏ ನಾ ತಪ್ಪು
ಅಶೋಕ್
ಒಪ್ಕೊಂಡ್ಬಿಟ್ಟವ್ರೆ, ನೀವು ಬರಕ್ ಮುಂಚೆ
ಮಾಡ್ತಾ ಇಲ್ಲ, ಅವರು
ಮಾತಾ
ತಾವ್ ನೀವ್ ಇರ್ಲಿಲ್ಲ,
ಒಪ್ಕೊಂಡಿದ್ದಾರೆ, ಒಪ್ಕೊಂಡಿದ್ದಾರೆ ನಿಜ,
ಪ್ರತಿಪಕ್ಷ ನಾಯಕರಲ್ಲಿ ಮಾತಾಡಿ ಮುಗಿಸ್.
ನೀವ್ ಇರ್ಲಿಲ್ಲ,
ಯಾಕೆ ಚರ್ಚೆ ಇದರಲ್ಲಿ?
ಹೇಳ್ದದ್ ನಿಜ ಅಂತ ಹೇಳ್ತಾ ಹೇಳಿದ್ದಾರೆ.
ಈಗ
ಅವರು ರಾಜ್ಯಪಾಲರು ರಾಷ್ಟ್ರಗೀತೆ ಮುಗಿಯೋವರೆಗೂ ಇರ್ಬೇಕಾಗಿತ್ತು, ಅಷ್ಟರಲ್ಲಿ ಹೋಗಿದ್ದಾರೆ ಅಂತ ಹೇಳಿದ್ದಾರೆ.
ಶಿವಲಿಂಗ ಅವ್ರೆ,
ಇಲ್ಲ ಓಡೋದ್ರು ಅಂತ ಹೇಳಿದ್ರು ಸರ್, ನಾನು ಒಪ್ಕೊಂಡು.
ಆಯ್ತಪ್ಪ, ಓಡೋದ್ರು ಅಂತ ಹೇಳಿದಾರ, ಅವ್ರು ಓನ್ ಮಾಡಿದಾರಲ್ಲ ಅವರು.
ಹಾ, ಸರಿನಾ?
ಆ ನೋ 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 ರಾಷ್ಟ್ರಗೀತೆ ರಾ-
ಸರಿನಾ ಹಂಗ ಹೇಳಿರೋದು? ಲಾ ಮಿನಿಸ್ಟ್ರು ಲಾ ಮಿನಿಸ್ಟರ್ ಹೇಳಿರೋ ಸರಿನಾ?
ರಾಷ್ಟ್ರಗೀತೆ ಶುರುನೇ ಮಾಡಿರ್ಲಿಲ್ವಲ್ಲ.
ರಾಷ್ಟ್ರಗೀತೆ ಮಾಡದೆ ಹೊಟ್ಟೋದ್ರೆ ಏನಂತ ಹೇಳ್ಬೇಕು?
ಯಾರು ಒತ್ತಬೇಕಾಗಿದ್ದು ಬಟನ್ ರಾಷ್ಟ್ರಗೀತೆದು?
ರಾಷ್ಟ್ರಗೀತೆ ಕೇಳದೇನೆ ಹೊಟ್ಟೋದ್ರೆ ರಾಜ್ಯ
ಈಗ ಚರ್ಚೆ ಬೇಡ.
ಹೇಳ್ಬೇಕಾಗಿತ್ತು ಯಾರು ಸರ್?
ರಾಜ್ಯಪಾಲರು is the custodian of the
One second,
ಅವ್ರು ತಾನೆ, ನಿಮ್ ಕಂಟ್ರೋಲ್ ತಾನೆ.
is the custodian of the constitution.
ನೋಡಿ, ಟಿವಿ ಯಾರು ಬರ್ತಾ ಐತೆ ಸರ್?
ರಾಷ್ಟ್ರ
ಒಂದ್ ಸೆಕೆಂಡ್, ಆಯ್ತು, ಚರ್ಚೆ ಆಯ್ತು ನೋಡಿ.
ಟಿವಿ ಯಾರು ಬರ್ತಾ ಐತೆ? ನಿಮ್ಮದ್ ಬರ್ತಾ ಐತೆ, ನಮ್ಮದ್
ನೋ ನೋ ನೋ
ನೀವೇ ಈಗ ಚರ್ಚೆ ಮಾಡ್ದೆ
ತೋರಿಸ್ತಾರ ಟಿವಿನ?
ಈಗ ನೀವು ನೀವು ಪ್ರತಿಪಕ್ಷದ ನಾಯಕರು
ಪ್ರತಿಪಕ್ಷ ನಾಯಕರೇ, ಅವ್ರ ಮಾತು ಮುಗಿಸ್ಲಿ.
ಸಭಾಧ್ಯಕ್ಷರೇ,
ಅದನ್ನ
ಒಂದ್ ಸೆಕೆಂಡ್
ಏನೋ ನೀವು ರಾಷ್ಟ್ರಗೀತೆಯನ್ನ ಪ್ರಾರಂಭ ಮಾಡಿ, ಅಲ್ಲ ರಾಷ್ಟ್ರಗೀತೆಯನ್ನು ಶುರು ಮಾಡಿದಿರಾ?
ನೋಡಿ, ನೀವ್ ಯಾಕೆ ಚರ್ಚೆ ಮಾಡ್ತೀರಪ್ಪ?
ರಾಷ್ಟ್ರಗೀತೆ ಅವರೇ ಕೇಳ್ಬೇಕಾಗಿತ್ತು.
ಕೇಳಿ ಶುರುನೇ ಮಾಡಿರ್ಲಿಲ್ವಲ್ಲ ಇವರು.
ಏ ನಾನು ಯಾಕೆ ಶುರು
ಅವ್ರೇನೋ ಶುರು
ಅದು
ಮಾಡೋದು?
ಮಾಡಿ ಅವ್ರೇನಾರು
ನೋಡಿ,
ಓ- ಓ- ಹೋಗ್ತಾ ಇದ್ರು ಮಾಡ್ತಾ ಇರ್ಬೇಕಾ?
ಎಲ್ಲಿ ಓಡೋ ಎಲ್ಲಿ ಓಡ ಹೋಗ್ತಾರೆ ಸರ್? ಅವ್ರ ಏಜಿಗೆ ಎಲ್ಲರೂ ಓಡೋಗಕ್ಕಾಗತ್ತಾ?
ಆ, ಏನ್ ಏನ್ ಏನ್ರಿ
ಎಲ್ಲರೂ ಓಡೋಗ್ ಸಾಧ್ಯನಾ?
ಆಯ್ತು.
ಮಾತಾಡ್ತೀರಿ? ಡಿಪೆಂಡ್ ಯಾಕ್ರಿ ಮಾತಾಡ್ತೀರಿ ಮಾಡ್ತೀರಿ?
ಅಶ್ವಥ್ ಅಶ್ವನಾಥ್ ಅಶ್ವಥ್ ನಾರಾಯಣ್
ಇಲ್ಲಿ ನಡೆದಂತ ವಿಚಾರನ
ಅವ್ರೇನ್ ರಾಷ್ಟ್ರಗೀತೆನೇ ಶುರು
ಸರ್, ಅವ್ರಿಗೆ ಉತ್ತರ
ಡಿಪೆಂಡ್ ಮಾಡ್ಕೊಳ್ಳೋದು ಎಂತದು?
ಮಾಡಿರ್ಲಿಲ್ಲ,
ಅವ್ರಿಗೆ ಉತ್ತರ ಕೊಡ್ಬೇಡಿ ಸರ್, ಅವ್ರಿಗೆ ಉತ್ತರ ಕೊಡ್ಬೇಡಿ.
ಎಲ್ಲಿ ಓಡೋಗೋದು sir?
You should not defend him.
Okay
You should not defend him.
Okay
It's a violation of the constitution. ರಾಷ್ಟ್ರಗೀತೆ ಆಡುವಾಗ ಆಡಕ್ ಮುಂಚಿತವಾಗಿ ಇಳಿದು ಹೊಂಟೋದ್ರೆ ಏನಂತ ಹೇಳೋದು?
ಸಭಾಧ್ಯಕ್ಷರ.
ಅದರಿಂದ ನಾನೇ ಕರೆದೆ ಅವರಿಗೆ, ಅವರು ಬಂದ್ರು ಅಷ್ಟೇನೆ.
ರಾಷ್ಟ್ರಗೀತೆಯ ಮಧ್ಯೆ ಹೋಗಿದ್ರೆ ಅಪರಾಧ
ಅವರು ಇನ್ನೂ ಮುಂದಕ್ಕೆ ಹೊಟ್ಟೋಗಿದ್ರು, ನಾನು ಹಿಂದ್ಗಡೆ ಓಡ್ ಹಿಂದ್ಗಡೆ ಓಡದೆ ನಾನು ಕೂಡ.
ಏನೂ ಇಲ್ಲ. ನೀವು ಕ್ರಿಯೇಟ್ ಯಾಕೆ ಮಾಡ್ತೀರಾ?
ಈಗ ಒಂದ್ ಸೆಕೆಂಡ್, ಈಗ ನೋಡಿ,
ನೀವು ಆಲ್ ರೂಲಿಂಗ್ ಕೊಡಿ.
ಈಗ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.